Manvitha Studio ಇದು ನಿಮ್ಮ ಚಾನೆಲ್. ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋನಲ್ಲಿ ಪ್ರಸಾರವಾಗುವಂತಹ ವಿಡಿಯೋಗಳನ್ನು ನೋಡಿ ಸುಮ್ಮನಾಗಬೇಡಿ. ನಮ್ಮ ಮಾನ್ವಿತಾ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೋದಾವರಿ ಗೌರವಕ್ಕೆ ಪ್ರಖ್ಯಾತ ವಾಗ್ಮಿ ಲೇಖಕ ಮಂಜುನಾಥ್ ಬರ್ಗಿ, ಅಭಿಜಾತ ಯಕ್ಷ ನಟನ ಮುಡಿಗೇರಿದ ಯಕ್ಷ ಕಿರೀಟ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಮಿರ್ಜಾನಿನಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಗೋದಾವರಿ ಗೌರವ. ರಾಷ್ಟ್ರೀಕೃತ ಬ್ಯಾಂಕುಗಳ ನಂತರದಲ್ಲಿ ತನ್ನ ವ್ಯವಹಾರ, ಸಿಬ್ಬಂದಿಗಳ ವೇತನ ಹಾಗೂ ಸೇವಾ ಭದ್ರತೆಯ ವಿಷಯದಲ್ಲಿ ರಾಜ್ಯದಲ್ಲಿಯೇ ನಂಬರ್ ಒನ್ ಎನಿಸಿದ ಗೋದಾವರಿ ಸಮೂಹ ಸಂಸ್ಥೆಯ ಹಿರಿಮೆಗೆ ಗರಿಯಾದ ಎರಡ್ ಸಾವಿರದ ಇಪ್ಪತ್ತಾರರ ಗೋದಾವರಿ ಗೌರವವನ್ನ ನಾಡಿನ ಹೆಸರಾಂತ ಬಹುಮುಖ ಪ್ರತಿಭೆಯ ವಿದ್ವಾಂಸರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರಿಗೆ ಪ್ರದಾನಗೊಳಿಸಲಾಯಿತು. ಏನಿದು ಗೋದಾವರಿ ಗೌರವ? ಗೋದಾವರಿ ಸೌಹಾರ್ದ ಸಹಕಾರಿಯು ಗೊತ್ತಿಲ್ಲದವರಿಲ್ಲ. ಇದು ರಾಜ್ಯವ್ಯಾಪಿ ಅಸ್ತಿತ್ವವನ್ನು ಕಂಡುಕೊಂಡ ಸಂಸ್ಥೆ. ಈಗಾಗಲೇ ತನ್ನ ಒಂಬತ್ತು ಶಾಖೆಗಳನ್ನು ಹೊಂದಿರುವ ಗೋದಾವರಿಗೆ ಇನ್ನೂ ಮೂರು ಶಾಖೆಗಳನ್ನು ಆರಂಭಿಸಲು ಅನುಮತಿಯು ಲಭ್ಯವಿದೆ. ಇದು ಕೇವಲ ವ್ಯವಹಾರಿಕವಾದ ಉದ್ದೇಶವನ್ನಷ್ಟೇ ಹೊಂದಿರದೆ ಅಪೂರ್ವ ಕಾರ್ಯಕ್ಷಮತೆಯ ಸಿಬ್ಬಂದಿಗಳೊಂದಿಗೆ ಅನುಪಮವಾದ ವಿಶ್ವಾಸಾರ್ಹವಾಗಿರುವ ಸಾರ್ವಜನಿಕ ಸಂಬಂಧವನ್ನ ಹೊಂದಿರುವ ಜೊತೆಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕುಗಳ ನಂತರದಲ್ಲಿ ಗರಿಷ್ಠ ವೇತನ ಮತ್ತು ಸೇವಾ ಭದ್ರತೆಯನ್ನು ನೀಡುವಲ್ಲಿ ಮುಂಚೂಣಿಯಲ್ಲಿದೆ. ದೂರದೃಷ್ಟಿಯ ಸಜ್ಜನ ಯುವಕ ರಾಘವೇಂದ್ರ ನಾಯಕರ ಸಿಂಗಲ್ ಆರ್ಮಿಯ ಎರಡು ಕೋಟಿ ಬಂಡವಾಳದಲ್ಲಿ ಪ್ರಾರಂಭಗೊಂಡ ಗೋದಾವರಿ ಸೌಹಾರ್ದವು ಒಂದಿಷ್ಟೇ ವರ್ಷಗಳಲ್ಲಿ ಆರುನೂರ ಎಂಬತ್ತು ಕೋಟಿ ವಹಿವಾಟಿನೊಂದಿಗೆ ಭದ್ರ ನೆಲೆಯನ್ನ ಕಂಡುಕೊಂಡಿದ್ದು ಇಂದಿಗೆ ಇತಿಹಾಸ. ಆರ್ಥಿಕೇತರವಾಗಿ, ಸಮಾಜಮುಖಿಯಾಗಿ, ಸಾಂಸ್ಕೃತಿಕ ಮುಖದಲ್ಲಿ ಬೇಕಾದಷ್ಟು ರಚನಾತ್ಮಕ ಕಾರ್ಯಚಟುವಟಿಕೆಗಳನ್ನು ನಿರಂತರವಾಗಿ ಕೈಗೊಳ್ಳುವ ಮೂಲಕವೂ ಬಲವಾಗಿ ತನ್ನ ಅನನ್ಯತೆಯಿಂದ ಆದರಕ್ಕೆ ಪಾತ್ರವಾದ ಹೆಮ್ಮೆಯ ಸಂಸ್ಥೆ ಇದು. ಹಲವಾರು ಸಾಧಕರನ್ನ ಗುರುತಿಸಿ ಸನ್ಮಾನಿಸುತ್ತಲೇ ಬಂದಿರುವ ಗೋದಾವರಿಯು ಈ ವರ್ಷದಿಂದ ಪ್ರತಿ ವರ್ಷವೂ ಗಣರಾಜ್ಯೋತ್ಸವದ ದಿನದಂದು ನಾಡಿನ ಬಹುಮಾನ್ಯವಾದ ಅಸಾಮಾನ್ಯವಾಗಿರುವ ವಿದ್ವತ್ ಪ್ರತಿಭೆಯೋರ್ವರನ್ನ ಗುರುತಿಸಿ ಅಪರೂಪದ ಸ್ಮರಣಿಕೆ ಫಲಕಗಳೊಂದಿಗೆ ಗೌರವಿಸಿ ದಾಖಲೆಯನ್ನಾಗಿಸುವ ನಿಟ್ಟಿನಲ್ಲಿ ಹುಟ್ಟು ಹಾಕಿರುವುದೇ ಈ ಗೋದಾವರಿ ಗೌರವವಾಗಿದೆ. ಚೊಚ್ಚಲ ಗೋದಾವರಿ ಗೌರವಕ್ಕೆ ಮಂಜುನಾಥ್ ಬರ್ಗಿ. ಕುಮಟಾ ತಾಲೂಕಿನ ಬರ್ಗಿಯ ನಿವಾಸಿ ಹಾಗೂ ಇಲ್ಲಿನ ಸರ್ಕಾರಿ ಪ್ರೌಢಶಾಲೆಯ ಸಂಸ್ಕೃತ ಅಧ್ಯಾಪಕರಾದ ಶ್ರೀಯುತ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಐದು ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿಗಳನ್ನ ಪಡೆದವರು. ಪಿಎಚ್ ಡಿಯೊಂದಿಗೆ ಕಲಿಕೆಯನ್ನ ಮುಂದುವರಿಸಿದವರು. ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಫೆಲೋಶಿಪ್ನ ಅಡಿಯಲ್ಲಿ ಮಕ್ಕಳ ಒತ್ತಡ ನಿರ್ವಹಣೆ ಎಂಬ ವಿಷಯದ ಕುರಿತು ಕಿರು ಸಂಶೋಧನೆಯನ್ನ ಕೈಗೊಂಡವರು. ಈಗಾಗಲೇ ಅನೇಕ ವೈವಿಧ್ಯಮಯವಾದ ಸಾಹಿತ್ಯಿಕ ಕೃತಿಗಳನ್ನ ಸಾರಸ್ವತ ಲೋಕಕ್ಕೆ ಕೊಟ್ಟವರು. ಹತ್ತಾರು ರಚನಾತ್ಮಕ ಸಂಘಟನೆಗಳನ್ನು ಹುಟ್ಟುಹಾಕಿದವರು. ನೂರಾರು ಸಂಘಟನೆಗಳೊಂದಿಗೆ ಸಕ್ರಿಯವಾಗಿದ್ದವರು. ಸಾಗರ ಸಾಮ್ರಾಟದ ಮಂಜುಮಯ ಅಂಕಣದ ಮೂಲಕ ಮನೆ ಮಾತಾದವರು. ಹತ್ತಾರು ಪ್ರಶಸ್ತಿ ಪುರಸ್ಕಾರಗಳಿಗೆ ಪಾತ್ರರಾದವರು. ಪ್ರಖ್ಯಾತ ವಾಗ್ಮಿಯಾಗಿ, ಅಪ್ರತಿಮ ಲೇಖಕರಾಗಿ, ಬಹುಮುಖಿ ಚಿಂತಕರಾಗಿ, ಅದ್ಭುತ ಸಂಘಟಕರಾಗಿ, ಹೆಸರಾಂತ ಯಕ್ಷನಟರಾಗಿ ಹಾಗೂ ಸೇವಾ ಕಾನೂನು ತಜ್ಞರಾಗಿ ವರ್ಣಮಯ ವ್ಯಕ್ತಿತ್ವದ ಮೂಲಕ ನಾಡಿನ ಗಮನವನ್ನ ಸೆಳೆದ ಅಪರೂಪದ ವಿದ್ವತ್ ಪ್ರತಿಭೆಯಾದ ಬರ್ಗಿಯವರ ಅನನ್ಯ ವ್ಯಕ್ತಿತ್ವಕ್ಕೆ ಮಣಿದು ಅವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಗೋದಾವರಿ ಗೌರವವನ್ನಿತ್ತು ಗೌರವಿಸಲಾಯಿತು. ಸಾರ್ಥಕ ಯಕ್ಷಯಾನಕ್ಕೆ ಗೋದಾವರಿ ಮುಕುಟ. ಚಂಡೆಯ ಗಂಡುಗಲಿ ಕಾಲಾದೀನ ಶಾಂತಾರಾಮ್ ಭಂಡಾರಿ ಉಪ್ಪಿನ ಪಟ್ಟಣದವರಿಂದ ಶಾಸ್ತ್ರೀಯವಾಗಿ ಯಕ್ಷಗಾನದ ಹೆಜ್ಜೆಯನ್ನ ಕಲಿತು ಹನ್ನೊಂದನೇ ವರ್ಷಕ್ಕೆ ಗೆಜ್ಜೆ ಕಟ್ಟಿ ಯಕ್ಷರಂಗವನ್ನ ಪ್ರವೇಶಿಸಿ ರೊತ್ತಿಮೇಳ ಹಾಗೂ ಬಯಲಾಟ ರಂಗಭೂಮಿಯಲ್ಲಿನ ಮೂವತ್ತೈದು ವರ್ಷಗಳ ಸುದೀರ್ಘಕಾಲಿಕವಾದ ಯಕ್ಷ ಪಯಣದಲ್ಲಿ ಘಟಾನುಘಟಿ ಕಲಾವಿದರೊಂದಿಗೆ ಪಾತ್ರವಹಿಸಿ ರಂಗವಿಕ್ರಮ ಹಾಗೂ ರಂಗರಾಮ ಎಂಬ ಬಿರುದಾವಳಿಗಳಿಗೆ ಭಾಜನರಾಗಿ ಬಾಳಿಕೆಯ ನಟರಾಗಿರುವ ಮಂಜುನಾಥ್ ಬರ್ಗಿಯವರಿಗೆ ಯಕ್ಷಗಾನದ ಕಿರೀಟವನ್ನ ತೊಡಿಸಿ ವಿಶೇಷ ಆಲೇಖದೊಂದಿಗೆ ಗೋದಾವರಿ ಗೌರವವು ಮುಡಿಗೇರಿರುವುದು ಬರ್ಗಿ ಸರ್ ಯಕ್ಷೋತ್ಸವವನ್ನ ಆಚರಿಸಿದಂತಾಗಿದೆ. ಚಾರಿತ್ರಿಕ ತಾಣ ಮಿರ್ಜಾನಿನ ಗಂಡು ಮೆಟ್ಟಿನ ನೆಲದಲ್ಲಿ ಚಾರಿತ್ರಿಕ ವ್ಯಕ್ತಿಗೆ ಪ್ರಜಾರಾಜ್ಯೋತ್ಸವದ ಚಾರಿತ್ರಿಕ ದಿನದಂದು ಗೋದಾವರಿ ಗೌರವವನ್ನ ಪದತ್ತಗೊಳಿಸಿ ಗೋದಾವರಿಯ ತನ್ನ ಗೌರವವನ್ನ ನೂರ್ಮಡಿಗೊಳಿಸಿಕೊಂಡಿದೆ. ಅರ್ಹತೆಗೆ ಸಂದ ಗೌರವ. ಮಂಜುನಾಥ್ ಗಾಂವ್ಕರ್ ಬರ್ಗಿಯವರಿಗೆ ಗೋದಾವರಿ ಗೌರವವನ್ನು ಪ್ರದಾನಗೊಳಿಸಿದ ಸವ್ಯಸಾಚಿ ಜನನಾಯಕರಾದ ಶ್ರೀಯುತ ಪ್ರದೀಪ್ ನಾಯಕ್ ದೇವರಬಾವಿಯವರು ವಿರಾಟ ವ್ಯಕ್ತಿತ್ವದ ಮಂಜುನಾಥ್ ಬರ್ಗಿಯವರನ್ನ ಚೊಚ್ಚಲ ಗೋದಾವರಿ ಗೌರವಕ್ಕೆ ಆಯ್ದುಕೊಂಡಿರುವುದು ಸೂಕ್ತವಾದ ಆಯ್ಕೆ ಎಂದು ನುಡಿದರಲ್ಲದೆ ಬರ್ಗಿಯವರ ಅಧ್ಯಯನ, ಅಧ್ಯಾಪನ, ಸಾಹಿತ್ಯಿಕ ಕೃಷಿ, ಯಕ್ಷಯಾನ ಹಾಗೂ ಸಂಘಟನೆಯೊಂದಿಗಿನ ಸಮಾಜ ಸೇವೆಗೆ ಇನ್ನಷ್ಟು ಉನ್ನತವಾದ ಮಾನ ಸಮ್ಮಾನಗಳು ಪ್ರಾಪ್ತಿಸಲಿ ಎಂದು ಆಶಿಸಿದರು. ಗೌರವವು ಹೆಚ್ಚಿಸಿದ ಜವಾಬ್ದಾರಿ. ಗೋದಾವರಿ ಗೌರವವು ತನ್ನ ಸಾಧನೆಗೆ ಸಂದ ಗೌರವವೆಂದೆಣಿಸದೆ ಸಾಧಿಸಬೇಕಾಗಿದ್ದನ್ನು ಬೇಕಷ್ಟಿದೆ ಎಂಬ ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಎಂದು ಗೋದಾವರಿ ಗೌರವಕ್ಕೆ ಪಾತ್ರರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಭಾವುಕರಾಗಿ ನುಡಿದರು. ಅವರಿವರಿಂದ ಬೇಡಾಡಿ ಪಡೆಯುವ ಪ್ರಶಸ್ತಿ ಪುರಸ್ಕಾರಗಳಿಗಿಂತಲೂ ಅಂತರಂಗದ ಪ್ರೀತಿಯಿಂದ ತಾನೇ ತಾನಾಗಿ ರಾಗುವಂತಹ ಬೆವರ ಜೀವಿಗಳ ನೇತೃತ್ವದಲ್ಲಿನ ತಂಡವು ನೀಡಿದ ಗೌರವವು ಆತ್ಮಾನಂದದಾಯಕವಾಗಿದೆ ಎಂದರು.
ಗಣ್ಯರ ಉಪಸ್ಥಿತಿಯಲ್ಲಿ ಸಂಪನ್ನ. ಗೋದಾವರಿ ಗೌರವವನ್ನ ಗೋದಾವರಿ ಸೌಹಾರ್ದದ ಮಿರ್ಜಾನ್ ಶಾಖೆಯ ಹೊಸ ಕಟ್ಟಡದಲ್ಲಿ ಪ್ರದಾನಗೊಳಿಸಲಾಯಿತು. ಗೌರವ ಪ್ರದಾನ ಸಮಾರಂಭವನ್ನ ಸಜ್ಜನಿಕೆಯ ವಿಶ್ರಾಂತ ಉಪ ತಹಶೀಲ್ದಾರ್ ಶ್ರೀಯುತ ಎಂ ಸಿ ನಾಯ್ಕರವರು ಉದ್ಘಾಟಿಸಿದರು. ಹೆಸರಾಂತ ನಾಟಕಕಾರರಾದ ಶ್ರೀಯುತ ಬಾಲಚಂದ್ರ ನಾಯಕ್ ಬಾವಿಕೇರಿಯವರು ಆಶಯ ನುಡಿಯನ್ನಾಡಿದರು. ಸೌಹಾರ್ದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ರಾಘವೇಂದ್ರ ನಾಯಕ್ರವರು ಪ್ರತಿ ವರ್ಷವೂ ಜನವರಿ ಇಪ್ಪತ್ತಾರರಂದು ತಜ್ಞರ ಸಮಿತಿಯ ನಿರ್ಣಯದ ಮೇರೆಗೆ ಪ್ರಶಸ್ತ ವ್ಯಕ್ತಿತ್ವವನ್ನು ಅನ್ವೇಷಿಸಿ ಗೋದಾವರಿ ಗೌರವವನ್ನ ಗೋದಾವರಿ ಸೌಹಾರ್ದದಿಂದ ನೀಡುವ ಪರಂಪರೆಯನ್ನ ಮುನ್ನಡೆಸಿಕೊಂಡು ಹೋಗುತ್ತೇವೆ ಎಂದು ನುಡಿದು, ಮೊದಲ ಗೋದಾವರಿ ಗೌರವಕ್ಕೆ ನಮ್ಮ ಮಂಜಣ್ಣನ ಆಯ್ಕೆ ಅಭಿಮಾನದ ವಿಷಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಖ್ಯಾತ ನಿರೂಪಕರಾದ ಶ್ರೀಯುತ ಸುಭಾಷ್ ಕಾರೇಬೈಲ್, ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದ ಕನ್ನಡ ಭಾರತಿ ಪ್ರಪಂಚದ ಸಂಚಾಲಕರಾದ ಶ್ರೀಯುತ ನಾರಾಯಣ್ ನಾಗು ನಾಯಕ್, ಕರ್ನಾಟಕ ರಣಧೀರದ ವೇದಿಕೆಯ ಅಧ್ಯಕ್ಷರಾದ ಮಿರ್ಜಾನ್ನ ಕನ್ನಡದ ಸಮೀರ, ಪತ್ರಕರ್ತ ಶ್ರೀಯುತ ಜಿ ಡಿ ಶಾನ್ಬಾಗ್ ಹಾಗೂ ರೂಪಾಲಿ ಮೊದಲಾದವರು ಉಪಸ್ಥಿತರಿದ್ದರು. ಮಂಜುನಾಥ್ ಗಾಂವ್ಕರ್ ಬರ್ಗಿಯವರ ಬಹುಮುಖ ವ್ಯಕ್ತಿತ್ವವನ್ನ ನಿಮ್ಮ ಪ್ರೀತಿಯ ಮಾನ್ವಿತಾ ಯೂಟ್ಯೂಬ್ ಚಾನೆಲ್ ಮೊನ್ನೆ ಮೊನ್ನೆಯಷ್ಟೇ ಸರಣಿ ಸಂದರ್ಶನದಲ್ಲಿ ಪರಿಚಯಿಸಿದ ಕುರಿತಂತೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾದ ಪ್ರಶಂಸೆಯ ಮಳೆಯೇ ಸುರಿದಿರುವುದು ಉಲ್ಲೇಖನೀಯ. ಧನ್ಯವಾದಗಳು.